ಚಾಕು ತೋರಿಸಿ ಮೆಡಿಕಲ್ ಶಾಪ್ ಮಾಲೀಕನ ಹಣ ಹಾಗೂ ಚೈನ್ ಕಸಿದು ಪರಾರಿ. ಬೈಕ್ನಲ್ಲಿ ತೆರಳುತ್ತಾ ಇದ್ದ ಮೆಡಿಕಲ್ ಶಾಪ್ ಮಾಲೀಕನನ್ನ ಅಡ್ಡಗಟ್ಟಿ ಚಾಕು ತೋರಿಸಿ ಹಣ ಹಾಗೂ ಚಿನ್ನದ ಸರವನ್ನ ಕಸಿದುಕೊಂಡು ಪರಾರಿಯಾಗಿರುವಂತಹ ಘಟನೆ ಮೈಸೂರಿನ ಇಲವಾಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಸವನಪುರ ಬಳಿ ನಡೆದಿದೆ. ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಬಂದ ಖದೀಮ ಕೃತ್ಯ ನಡೆಸಿ ಎಸ್ಕೇಪ್ ಆಗಿದ್ದಾನೆ. ಈ ದೃಶ್ಯ ಮೆಡಿಕಲ್ ಸ್ಟೋರ್ ಮಾಲೀಕರಾದ ಸೋಮಶೇಖರ್ಗೆ ಚಾಕು ತೋರಿಸಿ ಕೃತ್ಯವೆಸಗಿದ್ದಾನೆ. ಆ ಯುವಕ ಮಂಕಿ ಕ್ಯಾಪ್ ಧರಿಸಿ ಕೃತ್ಯವೆಸಗಿದ್ದಾನೆ ಎನ್ನಲಾಗಿದೆ. 3,000 ನಗದು ಹಾಗೂ 14 ಗ್ರಾಂ ಚಿನ್ನದ ಸರ ಕಸಿದುಕೊಂಡು ಪರಾರಿಯಾಗಿದ್ದಾನೆ ಎನ್ನಲಾಗಿದೆ. ಈ ಸಂಬಂಧ ಇಲವಾಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಸರ್, ನನ್ನ ಹೆಸರು ಸೋಮಶೇಖರ್ ಅಂತ. ಈಗ ಲಾಸ್ಟ್ ಒಂದು 5 ವರ್ಷದಿಂದ ಇಲ್ಲಿ ಬಸವಪುರದ ವಿಜಯನಗರ ಪೋಸ್ಟ್ ಇಲ್ಲಿ ಮೆಡಿಕಲ್ ಸ್ಟೋರ್ ಹಾಕೊಂಡಿದ್ದೀನಿ. ಇದು ರಾತ್ರಿ ನಾನು ನೈಟ್ ಕ್ಲೋಸ್ ಮಾಡೋದು 10 ಗಂಟೆಗೆ. 10 ಗಂಟೆಯಿಂದ ಏನು ಇದು ಇಲ್ಲಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಬೇವಿನ ಮರ ಹತ್ರ ನಾನು ಈ ಕಡೆಯಿಂದ ಹೋದೆ, ಆ ಕಡೆಯಿಂದ ಅವನು ಬೇಕ್ರಿ, ಹೊಸ ಬೇಕ್ರಿ ಕಡೆಯಿಂದ ಅವನು ಗಾಡೀಲಿ ಬಂದ, ಸ್ಪ್ಲೆಂಡರ್ ಗಾಡಿ. ಹಿಂದೆ ಮುಂದೆ ಎರಡು ಎರಡು ಕಡೆನೂ ಇದು ನಂಬರ್ ಪ್ಲೇಟ್ ಎರಡು ಇರಲಿಲ್ಲ. ಹೊಸ ಗಾಡಿ, ಬಟ್ ಪ್ಲೇಟ್ ಇರಲಿಲ್ಲ, ಇದಿರಲಿಲ್ಲ. ಅಲ್ಲಿ ನನ್ನ ಫಾಲೋ ಮಾಡ್ಕೊಂಡು, ನನ್ನ ಹಿಂದೆಗಡೆ ಫಾಲೋ ಮಾಡ್ಕೊ ಬಂದ. ಸ್ವಲ್ಪ ದೂರ ಹೋದ ತಕ್ಷಣ ಅಲ್ಲಿ ಹೊಸ ಮನೆ ಎರಡು ಕನ್ಸ್ಟ್ರಕ್ಷನ್ ಆಗ್ತೈತೆ. ಅಲ್ಲಿ ಅದು ಮುಂದೆಗಡೆ ಬಂದು ನನ್ನ ಓವರ್ಟೇಕ್ ಮಾಡಿಕೊಂಡು ನನ್ನ ಮುಂದೆಗಡೆ ಇದನ್ನು ಗಾಡಿ ಹಾಕ್ದ. ಹಾಕ್ಬಿಟ್ಟು ನನ್ನ ಕತ್ತಿಗೆ, ನಾನು ನಿಲ್ಲಿಸ್ದೆ, ಯಾರೋ ಇಲ್ಲಿಯವರು ಅಂತ ಅಂದ್ಬಿಟ್ಟು ಗಾಡಿ ಸ್ಟಾಪ್ ಮಾಡಿದೆ. ಬಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಬಂದ್ಬಿಟ್ಟು ನನ್ನ ಕತ್ತಿಗೆ ಚಾಕು ಹಿಡ್ಕೊಂಡು ನನ್ನ ಚೈನು, ಒಂದು 16 ಗ್ರಾಮ್ ಚೈನ್ ಇತ್ತು, ಮತ್ತು 3,000 ರೂಪಾಯಿ ಕ್ಯಾಶ್ ಕಿತ್ಕೊಂಡು, ಪೊಲೀಸ್ಗೆ ಏನಾರು ಹೇಳಿದ್ರೆ ಚುಚ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದು ಎದುರಿಸ್ಬಿಟ್ಟು ಹೊಟ್ಟೋದ ಸರ್. ಸೇಮ್ ನಾನು ಫಾಲೋ ಮಾಡಿದೆ, ಬಟ್ ರೈಟ್ ಸೈಡ್ ಆ ಕಡೆಗೆ ಆ ಕಡೆ ಹೋದ ಸರ್ ಅವನು.
ರೈಟ್ ಸೈಡ್ ಅಂದ್ರೆ ಯಾವ ಕಡೆ?
ರೈಟ್ ಸೈಡ್ ಇದು ಬೇಕ್ರಿ, ಹೊಸ ಬೇಕ್ರಿ ಇದೆಯಲ್ಲ ಸರ್.
ಮಲ್ಟಿಕ್ಯಾತ್.
ಮಟಿಕೆತ್ನಳ್ಳಿ ಆ ಕಡೆ ರೋಡ್ಗೆ ಹೊರ್ಟೋದ. ಅಲ್ಲಿ ಆ್ಯಕ್ಚುಲಿ ಎರಡು ಮೂರು ಕಡೆ ಇದೆ, CC ಕ್ಯಾಮ್ರಾಗಳಿದೆ. ಅಲ್ಲಿ ಓಪನ್ ಮಾಡಿ ನೋಡಿದ್ರೆ
ಇದು ಸ್ಟೇಷನ್ ಕಂಪ್ಲೇಂಟ್ ಏನಾದ್ರು ಕೊಟ್ಟು
ಇಲ್ಲ ಸರ್, ರಾತ್ರಿ ಆ್ಯಕ್ಚುಲಿ ಫೋನ್ ಮಾಡಿದ್ವಿ. ಇವರು ನಮ್ಮ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಮತ್ತು 112 ಇನ್ಸ್ಪೆಕ್ಟರ್ ಎಲ್ಲ ಬಂದಿದ್ದರು. ರಾತ್ರಿ 3 ಗಂಟೆವರೆಗೂ ಬಂದು ಎಲ್ಲ ಫೋಟೋ ತಗೊಂಡೆಲ್ಲ ಹೋಗಿದ್ದಾರೆ. ಆಮೇಲೆ ಬೆಳಿಗ್ಗೆ ಬಂದು 10 ಗಂಟೆಗೆ ಬಂದು ಕಂಪ್ಲೇಂಟ್ ಮಾಡಿ ಫರ್ದರ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳೋಗಿದ್ದಾರೆ ಸರ್.
ನಿಮಗೆ ಅವ್ರ ಆತನ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಇದು ಅವರ ದೈಹಿಕ ಚಾರಗಳ ಬಗ್ಗೆ ಏನಾದ್ರು ಮಾಹಿತಿ?
ಇಲ್ಲ ಸರ್, ಆ್ಯಕ್ಚುಲಿ ಅದು ಒಂದು ವಾಯ್ಸು ಇದೇ ಫಸ್ಟು ನಾನು ನೋಡ್ತಾ ಇರೋದು ಅನ್ನಿಸ್ತದೆ, ಹೇಳ್ತಾ ಇರೋದು ಅಂತ ಅನಿಸ್ತದೆ. ಅದು ಏನಂತಂದರೆ ಅವನು ಇದಕ್ಕೆ ಇದು ಒಟ್ಟು ಮೂಗುವರೆಗೆ ಮತ್ತು ಇಲ್ಲಿವರೆಗೆ ಮಂಕಿ ಕ್ಯಾಪ್ ಥರ ಹಾಕೊಂಡಿದ್ದ. ಅದು ನನಗೆ ಸರಿಯಾಗಿ ಇದಾಗಲಿಲ್ಲ ಸರ್. ಈ ಥರ ಇದ್ದ, ಹೈಟ್ ಇದ್ದ, ಸಣ್ಣಗಿದ್ದ, ಹೈಟ್ ಇದ್ದ.
ಚೆನ್ನಾಗಿದೆ ಅಂತ.
ಹಾಂ.
ಅವ್ರು ಬಳಸಿದ ಆಯುಧ?
ಸರ್, ಚಾಕು ಇತ್ತು. ಇಷ್ಟು ಒಂಥರ ಇಷ್ಟು ಮಾಮೂಲಿ ಇಷ್ಟು ಅಗಲ ಅಗಲ ಇತ್ತು. ಮುಂದೆ ಇದು ಇಷ್ಟು ಒಂದು 10ರಿಂದ 12 ಇಂಚ್ ಇತ್ತು ಸರ್. ಅಗಲ ಇತ್ತು.
Okay sir, okay. Exact location ಇನ್ನೊಂದು ಸರಿ ಹೇಳಿ sir.
Sir, exact location Basavanagudi ಇದು ಬರುತ್ತೆ, ಇದು ಬಸವನಪುರ ಬರುತ್ತಲ್ಲ ಸರ್, ಇಲ್ಲಿ ಅಂದರೆ ಗೌರ್ಮೆಂಟ್ ಸ್ಕೂಲ್ ಬರುತ್ತಲ್ಲ, ಸ್ವಲ್ಪ ಮುಂದೆ ಅವರ ರೈಟ್ ಸೈಡು, ಅಲ್ಲಿ ನಮ್ಮದು ಮುಂದೆ ಮನೆ ಇರೋದು ಆ ಕಡೆ. ಅಲ್ಲಿ ನಾನು ನೈಟ್ ಮುಗಿಸ್ಕೊಂಡು ಮೆಡಿಕಲ್ ಸ್ಟೋರ್ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಅವ್ರು ಫಾಲೋ ಮಾಡ್ಕೊಬಂದು ಆಗಿದ್ದು.
ಘಟನೆ ಆಗಿದೆ. Okay sir, okay.